ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡಿ, ನಾನು ಇವತ್ತೊಂದು ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಐತಿ, ನಿಮ್ಮ ಸವಿರುಚಿ ಅಂತ. ಅಲ್ಲಿ ಇನ್ಸ್ಟಂಟ್ ಆಗಿರೋ ರೆಸಿಪಿಗಳನ್ನು ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ನೋಡಿರಿ, ಇವಾಗ ಫಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ, ಈ ರೀತಿ ನಾವು ಕಿಚನ್ ಒಳಗೆಲ್ಲ ಸಿಂಕ್ ಹತ್ರ ಟವಲನ್ನು ಇಟ್ಟಿರ್ತೀವಲ್ಲ ಕೈ ಒರ್ಸೋಕದು, ಆ ಟವಲ್ಗೆ ಅಲ್ಲಿ ಮಳಿ ಅದು ಏನೂ ಇರಲಿಲ್ಲ ಅಂದ್ರೆ, ಈ ರೆಂಟೆಡ್ ಹೌಸ್ ಒಳಗೆ ಮಳಿ ಅದು ಇರಲ್ಲ ಅಲ್ಲ, ಹ್ಯಾಂಗೆ ಮಾಡೋಕೆ ಅವಾಗ ಸಿಂಪಲ್ ಆಗಿರೋ ಈ ರೀತಿ ವೇಸ್ಟ್ ಬಳೆ, ಕಾಂಜಿನ ಬಳಿನ ತೊಗೋಬೇಕತ್ತಿಲ್ಲ, ಈ ಪ್ಲಾಸ್ಟಿಕ್ ಬಳೆ ಅದು ಬರ್ತಾವಲ್ರಿ, ಆ ರೀತಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಬಳೆನ ತೊಗೊಂಬಿಟ್ಟ ಈ ರೀತಿ ಪಿನ್ ಸಹಾಯದಿಂದ ಈ ರೀತಿ ಆ ಮೂಲೆ ಒಳಗೆ ಹಿಂಗೆ ಹಾಕ್ಕೊಂಡು ಹುಕ್ ಹಾಕಿ ಬಿಟ್ರಿ ಅಂದ್ರೆ ಪಿನ್ದಿಂದ ಅದು ನೀಟಾಗಿ ಈ ರೀತಿ ನೋಡ್ರಿ ಸ್ಟಿಕ್ ಬರ್ತಾವಲ್ಲ, ಆನ್ಲೈನ್ ಒಳಗೆಲ್ಲ ಸಿಗ್ತಾವೆ ಈ ರೀತಿ. ಆ ಸ್ಟಿಕ್ಗಳನ್ನು ಈ ಟೈಲ್ಸ್ಗೆಲ್ಲ ಅಂಟಿಸ್ಬಿಟ್ಟು ಸಿಂಕ್ ಹತ್ರ ಆಗಿರ್ಬೋದು ಅಥವಾ ಕಿಚನ್ ಹತ್ರ ಈ ರೀತಿ ಕೈ ಒರೆಸ್ಕೊಳಕ್ಕದು ಇಟ್ಕೊಂಡ್ರಿ ಅಂದ್ರೆ ಸ್ವಲ್ಪ ಲುಕ್ ಆಗಿನೂ ಇರ್ತೈತಿ ಮತ್ತು ಭಾಳ ಯೂಸ್ಫುಲ್ ಆಗ್ತೈತಿ. ಮೊಳೆ ಹೊಡಿಯೋ ಅವಶ್ಯಕತೆ ಇಲ್ಲ ನೋಡ್ರಿ. ಈ ರೆಂಟೆಡ್ ಹೌಸ್ಗೆಲ್ಲ ಭಾಳ ಯೂಸ್ಫುಲ್ ಆಗ್ತೈತಿ ನೋಡ್ರಿ. ನೋಡ್ರಿ, ಇದಕ್ಕನ ಇವಾಗ ಇನ್ನೂ ಟಿಪ್ಸ್ ಏನಪ್ಪ ಅಂದ್ರೆ, ನಾವು ಈ ಯಾವುದಾದ್ರೂ ಒಂದು ಈ ರೀತಿ ಮಸಾಲೆ ಪದಾರ್ಥಗಳನ್ನೆಲ್ಲ ತೊಗೊತೀವಲ್ಲ, ಆವಾಗ ಸ್ವಲ್ಪ ತೊಗೊಂಡು ಹಂಗೆ ನಾವು ಈ ಕವರ್ನ ಓಪನ್ ಮಾಡಿ ಇಡೋದ್ರಿಂದ ಅದ್ರೊಳಗೆ ಹುಳ ಅದು ಕುಂಡಿರ್ತಾವೆ ಮತ್ತು ಅದ್ರ ಸ್ಮೆಲ್ ಹೋಯ್ತು ಅಂದ್ರೆ ಅದು ಅಷ್ಟು ಟೇಸ್ಟಾಗಿ ಬರಲ್ಲಲ್ಲ. ಈ ರೀತಿ ಒಂದು ಪಿನ್ ಸಹಾಯದಿಂದ ಹಿಂಗೆ ಮಡಚಿ ಹಾಕ್ಕೊಂಬಿಟ್ರಿ ಅಂದ್ರೆ ಸ್ವಲ್ಪನೂ ಬೀಳಂಗಿಲ್ಲ ಮತ್ತು ಅದ್ರೊಳಗೆ ಇರುವಂಥ ಸ್ಮೆಲ್ಲೂ ಹೋಗಲ್ಲ ನೋಡ್ರಿ. ಈರುಳ್ಳಿನ ನಾವು ತೆಳುವಾಗಿ ಹೆರ್ಚ್ಕೋಬೇಕಾಗಿರ್ತೈತಲ್ಲ ಈ ಫ್ರೈ ಮಾಡೋಕ್ಕಾಗಿರ್ಬೋದು ಬಿರಿಯಾನಿಗೆಲ್ಲ. ಆವಾಗ ಈ ಚಾಕುದಿಂದ ಅಷ್ಟು ತಿಳು ಬರಲ್ಲ ಅಂದ್ರೆ ಈ ರೀತಿ ಸಿಪ್ಪಿ ತೆಗೆಯುವಂಥದ್ದು ಇದು ಇರ್ತೈತಲ್ಲ ಚಾಪರ, ಅದನ್ನು ತೊಗೊಂಬಿಟ್ಟ ನೋಡ್ರಿ ಇಲ್ಲಿ ಈ ರೀತಿ ತಗೊಂಬಿಟ್ರಿ ಅಂದ್ರೆ ನೀಟಾಗಿ ಎಷ್ಟು ಬೇಕಷ್ಟು ತೆಳುವಾಗಿನ ಈ ಉದ್ದುದ್ದಾಗಿ ಈರುಳ್ಳಿನ ಹೆರ್ಚ್ಕೋಬಹುದು. ಇದು ಬಹಳ ಈಜಿ ಐತೆ ನೋಡ್ರಿ. ನೋಡ್ತಿರ್ಬೋದು ನಿಮ್ಗೆ ನಾವು ಚಾಕು ಆಗಿರ್ಬೋದು ಮತ್ತು ಈ ಇಳಿಗೆ ಬರ್ತಾವಲ್ಲ, ನಮ್ಮ ಕಡೆ ಸೈಡ್ ಇಳಿಗೆ ಎಲ್ಲ ಅಂತಾರು, ಆ ಇಳಿಗೆ ಅವೆರಡಕ್ಕಿಂತನೂ ಎಷ್ಟು ತಿಳು ಬರ್ತೈತೆ ನೋಡ್ರಿ. ಈ ರೀತಿ ಟಿಪ್ಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ರಿ, ಇವಾಗ ಸಕ್ಕರೆ ಡಬ್ಬಿ ಇದು ಇರ್ತಾವಲ್ಲ, ಸಕ್ಕರೆ ಡಬ್ಬಿ ಆಗಿರ್ಬೋದು, ಬೆಲ್ಲದ ಡಬ್ಬಿ ಆಗಿರ್ಬೋದು, ಆ ಡಬ್ಬಿಗೆಲ್ಲ ನಾವು ಮುಚ್ಚಳ ಎಷ್ಟು ಕರೆಕ್ಟಾಗಿ ಮುಚ್ಚಿದ್ರೂ ಪ್ಯಾಕ್ ಮಾಡಿದ್ರೂ ಇರಿವಿ, ಈ ಸಕ್ಕರೆ ಇದ್ದಲ್ಲಿ ಅಂತೂ ಇರ್ಬಿ ಕಾಮನ್ ಅಲ್ರಿ, ಆ ರೀತಿ ಇರ್ಬಿ ಬರಬಾರ್ದು ಅಂದ್ರೆ ಸಿಂಪಲ್ಲಾಗಿ ವಿನೆಗರ್ ಎಲ್ಲರ ಮನ್ಯಾಗೂ ಇರ್ತೈತಲ್ಲ, ಈ ರೀತಿ ಒಂದು ಹತ್ತಿ ಹಳ್ಳಿಗೆ ಆ ವಿನೆಗರ್ನ ಅದ್ದಿ ಅಂದರೆ ಎದ್ದಿ ಬಿಟ್ಟ ಸ್ವಲ್ಪನ ಈ ಸಕ್ಕರೆ ಡಬ್ಬಿ ಸುತ್ತ ಎಲ್ಲ ಹಿಂಗೆ ಹಚ್ಕೊಂಬಿಟ್ರಿ ಅಂದ್ರೆ ಆ ವಿನೆಗರ್ ಸ್ಮೆಲ್ದಿಂದ ಒಂದು ಇರ್ಬಿನೂ ಇದ್ರ ಸುತ್ತ ಸುಳಿಯಂಗಿಲ್ಲ ನೋಡ್ರಿ. ಇದೇ ರೀತಿ ಎಲ್ಲ ಬೆಲ್ಲದ ಯಾವುದೋ ಒಂದು ಸ್ವೀಟ್ ಐಟಮ್ ಮಾಡಿದ್ರು ಆ ಡಬ್ಬಿ ಸುತ್ತ ಎಲ್ಲ ನೀವು ಈ ರೀತಿ ವಿನೆಗರ್ನ ಹಚ್ಚಿ ಬಿಟ್ರಿ ಅಂದ್ರೆ ಒಂದು ಸ್ವಲ್ಪನೂ ಈರುಳ್ಳಿ ಅನ್ನೋದ ಸಾರಿ ಒಂದು ಸ್ವಲ್ಪನೂ ಈ ಏನಂತಾರು ಇರಿಬಿ ಅನ್ನೋದ ಇದಕ್ಕೆ ಬರಂಗೇ ಇಲ್ಲ ಇದ್ರ ಸಮೀಪ. ಈ ಟಿಪ್ಸ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನಾನು ಪ್ರತಿ ಸಾರಿ ಹಿಂಗೆ ಮಾಡೋದು, ನಿಮಗೂ ಈ ಟಿಪ್ಸ ಯೂಸ್ಫುಲ್ ಆಗೈತಿ ಅಂತ ಅನ್ಕೊಳತ್ತೀನಿ. ಇಷ್ಟ ಆದ್ರೆ ನೀವು ಟ್ರೈ ಮಾಡ್ಬೋದು. ಇವಾಗ ನೋಡ್ರಿ, ಕೊನೆ ಟಿಪ್ಸ್ ಏನಪ್ಪ ಅಂದ್ರೆ ಒಂದು ಬೌಲನ್ನು ತೊಗೊಂಡು ನಾನು, ಈ ಏನಂತಾರು ಗ್ಲಾಸ್ ತೊಗೊಂಡೀನಿ. ನೀವು ಬೌಲ್ ಬೇಕಾದರೂ ತೊಗೋಬೋದು. ಇದಕ್ಕೆ ನೋಡ್ರಿ, ಒಂದು ಸ್ಪೂನ್ ಆಗಷ್ಟು ನಾನು ಉಪ್ಪನ್ನು ಹಾಕ್ಕೊಂಡೇನಿ. ಅದ ಒಂದು ಸ್ಪೂನ್ಲೇನ ಸೋಡಾನ ಹಾಕ್ಕೊಂಡೇನಿ ನಾನು. ಇದನ್ನೆರಡೂ ಹಾಕೊಂಬಿಟ್ಟ ಇದಕ್ಕೆ ವಿನೆಗರ್ ಇರ್ತೈತಲ್ಲ ಎಲ್ಲರ ಮನ್ಯಾಗ, ಆ ವಿನೆಗರ್ನ ಇದಕ್ಕೆ ಹಾಕೋಬೇಕು. ಅದನ್ನೇನು ಪ್ರಮಾಣ ಅಂತ ಇಲ್ಲ, ಒಂದು ಸ್ವಲ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ನೀವು ಆ್ಯಡ್ ಮಾಡ್ಬೋದು. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನನಗಿದು ಮಿಕ್ಸ್ ಮಾಡೋಕ್ಕೆ ಈಸಿ ಆಗ್ತೈತೆ, ನಾನು ಗ್ಲಾಸ್ ತೊಗೊಂಡೇನಷ್ಟೆ. ನೀವು ಅದ್ರ ಬದಲಾಗಿ ಬೌಲ್ ಬೇಕಾದರೂ ತೊಗೋಬೋದು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಭಾಳ ಅಂದ್ರೆ ಭಾಳ ಸ್ವಚ್ಛ ಆಗ್ತೈತಿ ಟಾಯ್ಲೆಟ್ ಆಗಲಿ ಬಾತ್ರೂಮ್ ಆಗಲಿ. ವಿಡಿಯೋ ಎಂಡ್ ತನಕ ನೋಡಿರಿ, ನಿಮ್ಗೆ ಗೊತ್ತಾಗ್ತೈತಿ ರಿಸಲ್ಟ. ಇದಕ್ಕೆ ನೋಡ್ರಿ, ಕೊನೆಯದಾಗಿ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕತ್ತೀನಿ. ನೀವು ಇದೇ ಶಾಂಪು ತೊಗೋಬೇಕಂತ ಇಲ್ಲ, ನಿಮ್ಮ ಮನೆಗೆ ಯಾವ ಶಾಂಪು ಇರ್ತೈತಲ್ಲ ಆ ಶಾಂಪು ತೊಗೋರಿ. ಒಂದು ಒಳ್ಳೆ ಸ್ಮೆಲ್ ಇರೋ ಶಾಂಪು ತೊಗೊಂಡ್ರೆ ಬಾತ್ರೂಮ್ ಆಗಲಿ ಟಾಯ್ಲೆಟ್ ಆಗಲಿ ಒಂದು ವಾರಗಟ್ಟಲೆ ಅದ ಸ್ಮೆಲ್ಲಿಂದನೇ ಇರ್ತೈತಿ ನೋಡ್ರಿ. ನಾನು ಕ್ಲಿನಿಕ್ ಪ್ಲಸ್ ಸ್ಮೆಲ್ಲೂ ಒಂದು ಚಲೋ ಸ್ಮೆಲ್ಲ ಇರ್ತೈತಲ್ಲ, ಆ ಕಾರಣಕ್ಕಾಗಿ ನಾನು ಈ ಶಾಂಪೂನ ತೊಗೊಂಡೇನಿ. ಮತ್ತು ಓಡೋನಿಲ್ಲದು ಏನು ಹಾಕೋ ಅವಶ್ಯಕತೆನೇ ಇಲ್ಲ. ಈ ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ನಾವು ಈ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಂದರೆ, ಯಾಕಂದ್ರೆ ಅದು ಶಾಂಪೂ ಸ್ಮೆಲ್ಲ ಇರ್ತೈತಲ್ರಿ. ನೋಡ್ತಿರ್ಬೋದಿಲ್ರಿ, ನಾನು ತಿಕ್ಕಕತ್ತೀನಿ ಇವಾಗ. ನೋಡ್ರಿ, ಫಸ್ಟಿಗೆ ತೋರಿಸಿದಾಗ ಎಷ್ಟು ಗಲೀಜಾಗೈತಲ್ಲ, ನಾನು ತಿಕ್ಕು ಸಲುವಾಗಿನ ನಿಮಗೂ ಶೇರ್ ಮಾಡತ್ತೀನಿ. ಇವಾಗ ನೋಡ್ತಿರ್ಬೋದು, ಇದಕ್ಕೆ ನಾವು ಫಸ್ಟಿಗೆ ಹಿಂಗೆ ನೀರು ಗೊಜ್ಕೊಂಬಿಟ್ಟು ಬಿಟ್ಬಿಡಬೇಕು. ಆ ನೀರೆಲ್ಲ ಹೋದ್ಮೇಲೆ ಆಮೇಲೆ ನಾವೇನು ಈ ಲಿಕ್ವಿಡ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಲಿಕ್ವಿಡನ್ನು ಇದಕ್ಕೆ ಸ್ವಲ್ಪ ಈ ರೀತಿ ಹಾಕೊಂಬಿಟ್ಟ ಸುತ್ತ ಕಡೆ ಇದನ್ನು ತಿಕ್ಕೊಂಬಿಡ್ಬೇಕ್ರಿ. ನೀವು ಯಾವ್ದು ಬ್ರಷ್ ತಿಕ್ತಿರಲ್ಲ ಆ ಬ್ರಷ್ದಿಂದ ಇದನ್ನು ತಿಕ್ಕೊಂಬಿಟ್ರೆ ಭಾಳ ಅಂದ್ರೆ ಭಾಳ ದಿನ ಇದು ಸ್ಮೆಲ್ಲು ಬರ್ತೈತೆ ನೋಡ್ರಿ, ಒಂದು ಒಳ್ಳೆ ಸ್ಮೆಲ್. ಯಾಕಂದ್ರೆ ನಾವು ಶಾಂಪು ಎಲ್ಲ ಹಾಕಿರ್ತೀವಿ ಮತ್ತು ಭಾಳ ಸ್ವಚ್ಛ ಆಗ್ತೈತಿ. ಯಾಕಂದ್ರೆ ಉಪ್ಪಾಗಿರ್ಬೋದು, ಸೋಡಾ ಆಗಿರ್ಬೋದು, ಸೋಡಾ ಅನ್ನೋದು ಎಷ್ಟೇ ಗಲೀಜಿದ್ರೂ ನೀಟಾಗಿ ಕ್ಲೀನ್ ಆಗ್ತೈತಿ ನೋಡ್ರಿ. ಇದನ್ನ ಎಲ್ಲ ಕಡೆ ಹಾಕೊಂಡೇನಿ. ಇವಾಗ ಇದನ್ನು ತಿಕ್ಕೊಂಬಿಡ್ಬೇಕ್ರಿ. ಈ ರೀತಿ ಬ್ರಷ್ ಸಹಾಯದಿಂದ ನೀವು ತಿಕ್ಕೊಂಬಿಟ್ರಿ ಅಂದ್ರೆ ಟಾಯ್ಲೆಟ್ ರೂಮ ಭಾಳ ಅಂದ್ರೆ ಭಾಳ ನೀಟಾಗಿ ಇರ್ತೈತಿ. ಪದೇ ಪದೇ ತಿಕ್ಕೋ ಅವಶ್ಯಕತೆ ಇಲ್ಲ. ಸೋಡಾ ಇರೋದ್ರಿಂದ ನೀಟಾಗಿನ ಕ್ಲೀನ್ ಆಗ್ತೈತಿ. ವಾರದಾಗ 2 ಸಾರಿ ತಿಕ್ಕಿದ್ರು ಸಾಕು ಈ ಟಾಯ್ಲೆಟ್ ರೂಮನ್ನು. ಇದನ್ನು ಬಾತ್ರೂಮ್ಗೂ ಯೂಸ್ ಮಾಡಬಹುದು. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಷ್ಟು ಸೇಫ್ ಅಲ್ಲ ಅನ್ನಿಸ್ತೈತಿ. ಭಾಳ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲಲ್ಲ, ಆಗಿಂದಾಗ ತಿಕ್ಕೂಕ್ಕಿಂತ ಮುಂಚೆ ಇದನ್ನು ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಫೈನಲ್ ಆಗಿ ತೊಳೆದು ತೋರ್ಸಾಕತ್ತೀನಿ. ನೋಡ್ತಿರ್ಬೋದು ಎಷ್ಟು ನೀಟಾಗೈತೆಲ್ಲ. ಇವೆಲ್ಲ ಟಿಪ್ಸ್ಗಳು ನಿಮ್ಗೆ ಭಾಳ ಯೂಸ್ಫುಲ್ ಆಗಿದಾವೆ ಅಂತ ಅನ್ಕೊಳತ್ತೀನಿ. ಇಷ್ಟ ಆದ್ರೆ ನೀವು ಟ್ರೈ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.